ಮಹಡಿಯ ಮೇಲೆ ಇರುವ ಮೊಮ್ಮಗಳನ್ನ ಕರೀತಾಳೆ.
ಪುಟ್ಟ, ಎಲ್ಲಿದೆಯಾ?
ಆದರೆ ಮೊಮ್ಮಗಳು ಕಂಪ್ಯೂಟರಿನ ಮುಂದೆ ಕುತ್ಕೊಂಡು ಇಡೀ ಜಗತ್ತನ್ನೇ ಮರೆತಿರ್ತಾಳೆ.
ಬಾ.
ಮಾತೆ ಮರೆತು ಹೋಗಿದೆ ಕಣೆ, ಮಾತಾಡು ಮಾತಾಡು ಮಾತಾಡ್ತಲೇ ಇರು, ನಿಲ್ಲಿಸ್ಬೇಡ ಎಂದು ಗೋಗರಿತಿರ್ತಾನೆ. ಅದನ್ನ ಕೇಳ್ತಿರೋ ಮುದುಕಿಗೆ ಮುದುಕನು ಆ ಕಡೆ ಫೋನು ಗೂಡನೆ ತಬ್ಬಿ ಇಟ್ಕೊಂಡಿರೋದು ಗೊತ್ತಾಗ್ತಿದೆ. ಇದರಿಂದ ನೊಂದ ಮುದುಕಿಯು ತನ್ನೊಳಗೆ ಮೆಲ್ಲಗೆ ಯಾರಿಗೂ ಕೇಳಿಸದಂತೆ ಅಳ್ತಾಳೆ. ಏಕೆಂದ್ರೆ ಆ ಕಡೆ ಮುದುಕನಿಗೆ ಗೊತ್ತಾದ್ರೆ ಪಾಪ ಕೊರಗ್ತಾನೆ.
ಎರಡು ಕೈಯಲ್ಲಿ ಫೋನಿನ ರಿಸೀವರ್ ಅನ್ನ ಎತ್ಕೊಂಡು, ಹಲೋ, ನಾನೇ ಕಣ್ರಿ, ಮಾತಾಡ್ರಿ ಮಾತಾಡ್ರಿ.
Ondu hoo hechige iduthini ಎಂಬಂತಹ ಪದ್ಯವನ್ನ ಲಲಿತಾ ಸಿದ್ದಬಸವಯ್ಯರವರ ಮೊದಲ ಸಿರಿ ಎಂಬಂತಹ ಕೃತಿಯಿಂದ ಆರಿಸಿಕೊಳ್ಳಲಾಗಿದೆ. ಪದ್ಯದ ಆಶಯ: ನಗರ ಪ್ರದೇಶಗಳಲ್ಲಿ ತಂದೆ ತಾಯಿಯನ್ನ ಜವಾಬ್ದಾರಿಯ ನೆಪದಲ್ಲಿ ಹಂಚಿಕೊಂಡು ಮುದುಕ ಮುದುಕಿಯರನ್ನ ದೂರ ಮಾಡಿ ಅವರ ಭಾವನೆಗಳನ್ನ ಅರ್ಥ ಮಾಡ್ಕೊಳ್ಳದೇನೆ ಅವರನ್ನ ಸಾಕುತ್ತಿರುವುದರ ಬಗ್ಗೆ ತಿಳಿಸಿದ್ದಾರೆ. ಈ ಪದ್ಯದಲ್ಲಿ ತನ್ನ ಬಾಳ ಸಂಗಾತಿಯಾದ ಮುದುಕನೊಬ್ಬನನ್ನ ನೆನೆದು ಚಡಪಡಿಸುವ ಮುದುಕಿಯೊಬ್ಬಳ ಮನಸ್ಸಿನ ತಲ್ಲಣಗಳನ್ನ ಈ ಕವಿತೆ ಮನೋಜ್ಞವಾಗಿ ತೆರೆದಿಟ್ಟಿದೆ.
ಮುದುಕಿಗೆ ಭಯ, ಯಾಕಂದ್ರೆ ಪದ್ಯದ ಸಾರಾಂಶ.
ಯಾವುದೋ ದೂರವಾಣಿ ಕರೆ ಬರ್ತಿದೆ. ಒಂದೇ ಸಮನೆ ಫೋನು ಜಣ ಜಣ ಎಂದು ಸದ್ದು ಮಾಡ್ತಿದೆ. ಆ ಫೋನನ್ನು ಎತ್ತಿಕೊಳ್ಳಲೋ ಬೇಡವೋ ಎಂಬ ಭಯ ಮತ್ತು ಗೊಂದಲದಲ್ಲಿ ಆ ಮುದುಕಿ ಇದ್ದಾಳೆ. ಏಕೆಂದ್ರೆ ಸೊಸೆ ಮಗ ಗದರಬಹುದು, ಎಷ್ಟು ಸಲವಮ್ಮ ಹೇಳೋದ್ ನಿನ್ಗೆ ಎಂದು ಬೈಯಬಹುದು. ಆದ್ರಿಂದ ಫೋನ ಕರೆಯನ್ನ ಸ್ವೀಕರಿಸದೆ, ಅಯ್ಯೋ ಯಾರಾದರೂ ಬಂದು ಫೋನನ್ನು ತೆಗೆಯಬಾರದೆ ಎಂದು ಒಂದು ಸಲ ಅಡುಗೆ ಮನೆ ಕಡೆಗೆ, ಮತ್ತೊಂದು ಸಲ ಓದುವ ಮೊಮ್ಮಗಳ ಕೋಣೆ ಕಡೆಗೆ ನೋಡ್ತಾ, ಯಾರಾದರೂ ಬಂದು ಫೋನನ್ನು ತೆಗೆಯುವ ಮುನ್ನ ನಿಂತು ಬಿಡುತ್ತೇನೋ, ಯಾರಾದರೂ ಬರಬಾರದೆ, ಆ ಕಡೆಯಿಂದ ನನ್ನ ಮುದುಕನೇನಾದರೂ ಕರೆ ಮಾಡಿರಬಹುದೇ, ಅಯ್ಯೋ ಯಾರು ಬರುತ್ತಿಲ್ಲವೇ ಎಂದು ಅವಳ ಜೀವ ಚಡಪಡಿಸ್ತಿದೆ. ಇಲ್ಲಿ ಸ್ವತಂತ್ರವಿಲ್ಲದ ಮುದುಕಿಯ ಜೀವನ ಸಂಕಟ ಮತ್ತು ತಲ್ಲಣಗಳನ್ನ ಮನೋಜ್ಞವಾಗಿ ಚಿತ್ರಿಸಲು ಹೊರಟಿದ್ದಾರೆ. ಅವರಿಬ್ಬರು ಅಣ್ತಮ್ದಿರು, ತಂದೆ ತಾಯಿಗಳನ್ನ ಹಂಚ್ಕೊಬಿಟ್ಟಿದ್ದಾರೆ. ಮುದುಕ ಮುದುಕಿಯರನ್ನ ದೂರ ಮಾಡಿ ದೊಡ್ಡ ಮಗನು ಮುದುಕಿಯನ್ನ ಕನ್ನಡ ನಾಡಿನಲ್ಲಿ ಸಾಕ್ತಿದ್ದಾನೆ. ಆದ್ರಿಂದ ಆಕೆಗೆ ಬಾಯಿ ಚಪಲ ಉಂಟಾದಾಗ ಬೇರೆಯವರ ಜೊತೆ ಮಾತನಾಡಿ ತನ್ನ ಬಾಯಿಯ ಚಪಲವನ್ನ ತೀರಿಸ್ಕೋತಾಳೆ. ತನ್ನ ಮಗ ಸೊಸೆ ಹೊರಟು ಹೋದಾಗ ಇತರರ ಜೊತೆ ಮಾತನಾಡ್ತಾಳೆ. ಆದ್ರೆ ದೂರದ ಊರಿನ ಅಸ್ಸಾಮಿನಲ್ಲಿ ಚಿಕ್ಕ ಮಗನ ಜೊತೆ ಇರುವ ಮುದುಕನಿಗೆ ಅಲ್ಲಿನ ಭಾಷೆ ಸ್ವಲ್ಪ ಕೂಡ ಬರೋದಿಲ್ಲ. ಆದ್ರಿಂದ ಯಾರ ಜೊತೆಯೋ ಮಾತನಾಡಲು ಸಾಧ್ಯವಾಗದೆ ಒಂಟಿತನದಿಂದ ಬದುಕನ್ನು ಸಾಗಿಸ್ತಿದ್ದಾನೆ. ಕಿರಿಮಗ ಮತ್ತು ಅವನ ಹೆಂಡತಿ ಅಸ್ಸಾಂನಲ್ಲಿ ಗುಡ್ಡದ ಮೇಲಿನ ವಸತಿ ಗೃಹದಿಂದ ಬೆಳಗ್ಗೆ 9 ಗಂಟೆಗೆ ಹೊರಟ್ರೆ ಮತ್ತೆ ಅವರು ಮನೆಗೆ ಬರೋದು ರಾತ್ರಿನೇ. ಹಾಗಾಗಿ ಬೆಳಗ್ಗೆಯಿಂದ ರಾತ್ರಿಯ ತನಕ ಮುದುಕ ಯಾರ ಜೊತೆಯೂ ಮಾತನಾಡದೆ ಒಂಟಿಯಾಗಿರ್ತಾನೆ. ಮನೆಯಲ್ಲಿ ಯಾರೂ ಇಲ್ಲದ ಸಮಯದಲ್ಲಿ ಮುದುಕ ತನ್ನ ಹೆಂಡತಿಯಾದ ಮುದುಕಿಗೆ ಕರೆ ಮಾಡಿದಾಗ, ಮಾತೆ ಮರೆತು ಹೋಗಿದೆ ಕಣೆ, ಮಾತಾಡು ಮಾತಾಡು ಮಾತಾಡ್ತಲೇ ಇರು, ನಿಲ್ಲಿಸ್ಬೇಡ ಎಂದು ಗೋಗರಿತಿರ್ತಾನೆ. ಅದನ್ನ ಕೇಳ್ತಿರೋ ಮುದುಕಿಗೆ ಮುದುಕನು ಆ ಕಡೆ ಫೋನು ಗೂಡನೆ ತಬ್ಬಿ ಇಟ್ಕೊಂಡಿರೋದು ಗೊತ್ತಾಗ್ತಿದೆ. ಇದರಿಂದ ನೊಂದ ಮುದುಕಿಯು ತನ್ನೊಳಗೆ ಮೆಲ್ಲಗೆ ಯಾರಿಗೂ ಕೇಳಿಸದಂತೆ ಅಳ್ತಾಳೆ. ಏಕೆಂದ್ರೆ ಆ ಕಡೆ ಮುದುಕನಿಗೆ ಗೊತ್ತಾದ್ರೆ ಪಾಪ ಕೊರಗ್ತಾನೆ. ಇತ್ತ ಮಗನಿಗೆ ಕೇಳಿಸಿದರೆ ಗದರಿ ಸುಮ್ಮನಿರಮ್ಮ, ಈಗ ಅಳುವಂಥದ್ದೇನಾಗಿದೆ ಎಂದು ಬೈತಾನೆ. ಒಟ್ಟಾರೆ ಮುದುಕಿಗೆ ಮಾತನಾಡಲು ಅಷ್ಟೇ ಅಲ್ಲ, ಜೋರಾಗಿ ಅಳಲು ಕೂಡ ಸ್ವಾತಂತ್ರ್ಯವಿಲ್ಲ. ಮಗ ಮತ್ತು ಸೊಸೆಯ ಬಂಧನದಲ್ಲಿ ಆಕೆ ಬದುಕ್ತಿರ್ತಾಳೆ. ಹೀಗೆ ಒಂದಿನ ಫೋನ್ ಕರೆ ಬರುತ್ತೆ. ಯಾರೋ ಫೋನ್ ಬಳಿ ಬರೋದಿಲ್ಲ. ಮುದುಕಿ ಮೊಮ್ಮಗಳನ್ನ ಕರೆಯಲು ನಿರ್ಧರಿಸಿ ಮಹಡಿಯ ಮೇಲೆ ಇರುವ ಮೊಮ್ಮಗಳನ್ನ ಕರೀತಾಳೆ.
ಪುಟ್ಟ, ಎಲ್ಲಿದೆಯಾ?
ಆದರೆ ಮೊಮ್ಮಗಳು ಕಂಪ್ಯೂಟರಿನ ಮುಂದೆ ಕುತ್ಕೊಂಡು ಇಡೀ ಜಗತ್ತನ್ನೇ ಮರ್ತಿರ್ತಾಳೆ.
ಬಾ.
ಆದ್ದರಿಂದ ವಯಸ್ಸಾದ ಮುದುಕಿ ಗಾಜಿನ ತರ ನುಣುಪಾದ ಮೆಟ್ಟಿಲಿನ ಮೇಲೆ ಜಾರದ ಹಾಗೆ ಮೊಣಕಾಲಿನ ಮೇಲೆ ಭಾರ ಹೇರಿ ಮೊಣಕಾಲನ್ನ ಅಂಗೈನ ಮೇಲೆ ಹಿಡಿದು ಅದುಮುತ್ತಾ ನಿಧಾನವಾಗಿ ಒಂದೊಂದೇ ಮೆಟ್ಟಿಲನ್ನ ಹತ್ತಿ ಕಾಡಿ ಬೇಡಿ ತನ್ನ ಮೊಮ್ಮಗಳನ್ನ ಕರೀತಾಳೆ. ಜಾಣೆಯಾದ ಮೊಮ್ಮಗಳು ಕಂಪ್ಯೂಟರಿನ ಮುಂದೆ ಮೈಮರೆತಿರುವಾಗ ಮುದುಕಿ ಮಧ್ಯಪ್ರವೇಶಿಸಿ ಬಂದು ಫೋನ್ ತೆಗೆಯುವಂತೆ ಹೇಳಿದಾಗ ಸಿಡಿಮಿಡಿಗೊಂಡ ಮೊಮ್ಮಗಳು ಅಟ್ಟವಿಳಿದು ಬಂದು ಕೋಪದಿಂದ ದಡಕ್ಕನೆ ಫೋನನ್ನು ತೆಗೆದು ರಾಂಗ್ ನಂಬರ್ ಎಂದು ಹೇಳಿ ಕ್ಷಣಾರ್ಧದಲ್ಲೇ ಮಾಯವಾಗಿ ಬಿಡ್ತಾಳೆ. ಆದರೆ ದೂರದಿಂದ ಇದನ್ನ ಗಮನಿಸ್ತಿದ್ದ ಮುದುಕಿಗೆ ಅನುಮಾನ, ಈ ಹುಡುಗಿ ಸರಿಯಾಗಿ ಕೇಳಿಸ್ಕೊಂಡ್ಲೋ ಅಥವಾ ಬಿಡುಗಡೆಗೆ ಹಾತೊರೆದು ರೈಟನ್ನೇ ರಾಂಗ್ ಅಂದ್ಬಿಟ್ಲೋ ಎಂದು ಮುದುಕಿ ಯೋಚಿಸ್ತಾ ಬಚ್ಚಲು ಮನೆಗೆ ಹೋಗಿ ಇದನ್ನ ಗಮನಿಸ್ತಿದ್ದ ಮುದುಕಿ ಹೊರಗೆ ಬಂದು ಆ ಕಡೆ ಈ ಕಡೆ ನೋಡಿ ಮತ್ತೆ ಫೋನಿನ ಬಳಿಗೆ ಬರ್ತಾಳೆ. ಮುದುಕಿಯ ನಿರೀಕ್ಷೆಯಂತೆ ಮತ್ತೆ ಆ ಕಡೆಯಿಂದ ಮುದುಕ ಕರೆ ಮಾಡ್ತಾನೆ. ಫೋನು ಜಣ ಜಣ ಅಂತ ಜಣತ್ಕರಿಸ್ತಿರುತ್ತೆ. ಮುದುಕಿಗೆ ಜೀವವೇ ಬಾಯಿಗೆ ಬಂದಂತಾಗಿ ತಡವರಿಸಿ ಎರಡೂ ಕೈಯಲ್ಲಿ ಫೋನಿನ ರಿಸೀವರನ್ನ ಎತ್ಕೊಂಡು
ಎರಡು ಕೈಯಲ್ಲಿ ಫೋನಿನ ರಿಸೀವರ್ ಅನ್ನ ಎತ್ಕೊಂಡು, ಹಲೋ, ನಾನೇ ಕಣ್ರಿ, ಮಾತಾಡ್ರಿ ಮಾತಾಡ್ರಿ
ಎಂದು ಮುದುಕಿ ಕೇಳ್ಕೊಳ್ತಾಳೆ. ಆ ಮುದುಕಿಗೆ ಮನೆಯವ್ರ ಮೇಲಿನ ಭಯ, ಗಂಡನ ಮೇಲಿನ ಪ್ರೀತಿ ಎರಡೂ ಕೂಡ ಇಲ್ಲಿ ಅಭಿವ್ಯಕ್ತವಾಗಿದೆ. ಮುದುಕಿಯು ಮನೆಯಲ್ಲಿರುವಾಗ ಒಂದಿನ ಮಗನು ಕಾರ್ನಲ್ಲಿ ಹೊರಗಡೆ ಹೋಗ್ತಾನೆ. ಅದರ ಹಿಂದೆಯೇ ತನ್ನ ಮೊಮ್ಮಗಳ ಸ್ಕೂಟಿ ಕೂಡ ಹೊರಡುವ ಶಬ್ದ ಕೇಳಿಸುತ್ತೆ. ಮೊಮ್ಮಗನ ಶಾಲೆಯ ವ್ಯಾನ್ ಕೂಡ ಬರುತ್ತೆ. ಇನ್ನು ಮನೆಯಲ್ಲಿ ಇರುವುದು ಮುದುಕಿ ಮತ್ತು ಸೊಸೆ ಮಾತ್ರ. ಮನೆಯಲ್ಲಿರೋ ಸೊಸೆಗೆ ಯಾವುದಾದರೂ ಹೊರಗಿನ ಕೆಲಸ ಬಂದು ಆಕೆಯೂ ಕೂಡ ಹೊರಗಡೆ ಹೊರಟೋದ್ರೆ ತಾನು ತನ್ನ ಮುದುಕನ ಜೊತೆ ನೆಮ್ಮದಿಯಿಂದ ನಿರಾಳವಾಗಿ ಸ್ವಲ್ಪ ಮಾತನಾಡ್ತೇನೆ. ಮನೆ ದೇವರಾದ ಗುಟ್ಟೆ ಮಲ್ಲಪ್ಪನೇ, ನೀನು ಈ ಸಹಾಯ ಮಾಡಿದ್ರೆ ನಿನ್ನ ಪಾದಕ್ಕೆ ಒಂದು ಹೂ ಹೆಚ್ಚಿಗೆ ಇಡ್ತೀನಿ ಎಂದು ಪ್ರಾರ್ಥಿಸ್ಕೊಳ್ತಾಳೆ. ಇಂತಹ ಅನೇಕ ಕೋರಿಕೆಗಳು ಈಗಾಗಲೇ ದೇವರ ಬಳಿ ಇವೆ. ಈಗ ಆ ಮುದುಕಿಯ ಮತ್ತೊಂದು ಕೋರಿಕೆ ಆ ಲೀಲಾಮಾತರನಿಗೆ ಸೇರ್ಪಡೆಯಾಗುತ್ತೆ. ಇದಿಷ್ಟು ಒಂದು ಹೂ ಹೆಚ್ಚಿಗೆ ಇಡುತೀನಿ ಎಂಬ ಪದ್ಯದ ಸಾರಾಂಶ. ಇದೇ ರೀತಿಯ ದ್ವಿತೀಯ PUC ಪಠ್ಯಗಳಿಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೊಸ ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಪಕ್ಕದ ಗಂಟೆ ಗುರುತನ್ನು ಒತ್ತಿ. ಸಿಗೋಣ ಮತ್ತೆ, ನಮಸ್ಕಾರ.